ನಮಸ್ಕಾರ ಗಾಯ್ಸ್, ಎಲ್ಲಾರ್ಗೂ welcome to classic vlogs. ಇವತ್ತ ಗಾಯ್ಸ್ ಬರ್ರಿ ನಮ್ಮ ಊರಾನು ಗಣಪತಿ ತೋರ್ಸನ್ ಬರ್ರಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಗಾಯ್ಸ್ ಇದ್ ನೋಡ್ರಿ, ಇದು ನಮ್ಮ ಊರಾನ ಒಂದು ಗಣೇಶ. ಅಂದ್ರ ಇದ ಹುಡೇವನಿ ಗಣೇಶ ಅಂತ ಬರ್ತೈತಿ. ಯಾವ್ದ್ರದ್ ಗಣೇಶ ಇದ? ಹುಡೇವನಿ ಬಾಯ್ಸ್ ಎಲ್ಲ ಕುಡಿದ್ ನಿರ್ತಾರು, ಅಲಿಯಾಸ್ ಖಾಸಗಿ ಬಾಯ್ಸ್ ಅಂತ ಇವ್ಗ. ಇದ್ ನೋಡ್ರಿ, ಸಣ್ಣ ಸಣ್ಣ ಹತ್ತು ಫುಟ್ ಸಣ್ಣ ಐತಿ. ಬರ್ರಿ ಗಾಯ್ಸ್, ನೆಕ್ಸ್ಟ್ ಗಣೇಶ ತೋರ್ಸನ್.
रुको जरा, सबर करो।
ಗಾಯ್ಸ್ ಬರ್ರಿ, ಬ್ಯಾರೆ ಗಣಪತಿ ನೋಡ್ ಬರ್ರಿ ನೆಕ್ಸ್ಟ್. ಗಾಯ್ಸ್ ಇದ್ ನೋಡ್ರಿ, ಮೊನ್ನೆ ನಾವು ಗಣಪತಿ ತರಕ್ ಹೋಗಿದ್ದು ಲಾಗ್ ಹಾಕಿಲ್ಲ ಅವ್ರದ್ದು ಹನುಮಾನ್ ನಗರ್ ಕಿಂಗ್ಸ್ ಗಣಪತಿ. ಬರ್ರಿ ಗಾಯ್ಸ್, ನೆಕ್ಸ್ಟ್ ಗಣೇಶನ್ ತೋರ್ಸನ್. ಹ್ಮ್ ಗಾಯ್ಸ್ ನೋಡ್ರಿ, ಹನುಮಾನ್ ನಗರ್ ಗಣೇಶ್ ಮುಗೀತು. ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ಇಲ್ಲಿ ಬರ್ರಿ, ನಮ್ಮ ಊರಾಗ ದೊಡ್ಡ ಗಣೇಶ ಇದ್ ಬರ್ರಿ ಇಲ್ಲಿ. ಗಾಯ್ಸ್ ಇದ ನೋಡ್ರಿ ದ್ಯಾಮಗುಡಿ ಗಣೇಶ್.
ಅಂಗಳದಿ ಶಿವನಾಮ ಶಿವಲೀಲೆಯ ಹಾಡು, ಮಂಗಳ ಕರವಾದ್ಯಗಳು ಭಕ್ತಿಯನೇನು ಕಂಗಳಲ್ಲಿ ಕಂಗೊಳಿಸು ದರ್ಶನವ ನೀಡು.
ಗಾಯ್ಸ್ ಇದು ನೋಡಿ ದ್ಯಾಮಗುಡಿ ಗಣೇಶ. ಈ ಸಣ್ಣ ಸಣ್ಣ ಹನ್ನೊಂದು ಫೂಟ್ ಮಟ ಇರ್ಬೇಕು.
ಪರಿಮಳವ ಸೂಸುತ್ತಿವೆ ಏಳು,
ವಾವ್, ಬೆಳಿಗ್ಗೆ ಗುಡಿನ ಪೂಜೆ ಮಾಡಿ ಸೌಂಡ್ ಹಚ್ಚಾರು ಗಣಪತಿಯ.
ಹಾಡುತ್ತಿವೆ.
ಇದ್ ನೋಡ್ರಿ ದ್ಯಾಮಗುಡಿ ಗಣೇಶ. ಗಾಯ್ಸ್ ನೆಕ್ಸ್ಟ್ ಗಣಪತಿ ತೋರ್ಸನ್ ಬರ್ರಿ.
ಕನ್ನಡ ಕುಲಕೋಟಿಯ ಬಹು ಪುಣ್ಯದ ಕುಲವು.
ಗಾಯ್ಸ್ ಈ ಈಗ ಬರಾತ ನೋಡ್ರಿ ಗಾಯ್ಸ್, ಕೆಳದಿ ಮಠ ಗೆದ್ಲಿ ಮಠ. ಗಾಯ್ಸ್ ಈ ಸಲ ನೋಡ್ರಿ ಗೆದ್ಲಿ ಮಠ ಕೆಳದಿ ಮಠ. ಇಲ್ಲಿ ಯಾರು ಹುಡುಗರು ಇದ್ದಂಗ ಅನ್ಸುಲ್ ಈ ಸಲ ಇಲ್ಲಿ. ಗದ್ಲಿ ಮಠದ ಗಣಪತಿ ಮಂಡಳ ಮಾಲಕ ಅದಾನ ನೋಡ್ರಿ ಇಲ್ಲಿ. ಇವಾಗ ಗೆದ್ಲಿ ಮಠದ ಗ- ಮಂಡಳ ಮಾಲಕ. ಗಾಯ್ಸ್ ಬರ್ರಿ ನೆಕ್ಸ್ಟ್ ಗಣಪತಿ ನೋಡು. ಗಾಯ್ಸ್ ಈಗ ನೋಡ್ರಿ, ಈಗ ಬಂತು ಜೈನರ ಗುಡಿ. ಜೈನರ ಗುಡಿ ಗಾಯ್ಸ್ ಶಿವಾಲಿ.
ಗಾಯ್ಸ್ ಈ ಗಣೇಶ್ ನೋಡ್ರಿ, ಇದ ದುರ್ಗಾದೇವಿ ಮಂಡಳ ಅಂತ ಹೇಳಿ, ಶ್ರೀ ದುರ್ಗಾದೇವಿ ಗಜಾನನ ಯುವಕ ಮಂಡಳ ಮುರಕಿಭಾವಿ. ಹ್ಯಾಶ್ ಟ್ಯಾಗ್ ಇಷ್ಟ ಆಗಿಲ್ಲ ನೀವು? ಬರ್ರಿ ಗಾಯ್ಸ್, ನೆಕ್ಸ್ಟ್ ಗಣೇಶ ಅಂತ ತೋರಿಸ್ತಾನ. ಗಾಯ್ಸ್ ಈಗ ಆಲ್ರೆಡಿ ಒಂದ್ ನಾಲ್ಕೈದು ಮುಗ್ದಿರ್ಬೇಕು ಗಾಯ್ಸ್, ಇನ್ನೂ ಅದಾವ, ಇನ್ನೂ ನಾಲ್ಕೈದು ಅದಾವು ಗಾಯ್ಸ್. ನಿನ್ನೆ ವಿಡಿಯೋ ಮಾಡಿದ್ರೆ ಚಲೋ ಇತ್ತು. ಅಂದ್ರೆ ನಿನ್ನೆ ಒಂದ್ ಎರಡು ಗಣಪತಿ ಹೋಗಿದ್ರ ಪಾಪ ಹುಡುಗರ, ಇಲ್ದಿರ ಅವ ಒಂದ್ ಎರಡು ಗಣಪತಿ ಬರ್ತಿದ್ವು. ಬರ್ರಿ ಗಾಯ್ಸ್, ಈಗ ಸಲ ಪ್ರಭುದೇವ್ ಗಲ್ಲಿಚಾ ರಾಜ ತೋರಿಸ್ತೇನೆ ಬರ್ರಿ ಗಾಯ್ಸ್. ಇದ ಮಂಟಪ ನೋಡ್ರಿ, ಪ್ರಭುದೇವ್ ಗಲ್ಲಿಚಾ ರಾಜ ಮುಂದಿನ ತರ ಮಂಟಪ ಕಾಣಿಸ್ತೈತಿ ಗಾಯ್ಸ್. ಇದ್ ನೋಡ್ರಿ ಗಾಯ್ಸ್, ಶ್ರೀ ಪ್ರಭುದೇವ್ ಗಜಾನನ ಯುವಕ ಮಂಡಳ ಗಣೇಶ ಇದ ನೋಡ್ರಿ. ಬರ್ರಿ ಗಾಯ್ಸ್, ನೆಕ್ಸ್ಟ್ ಗಣೇಶ ಅಂತ ತೋರಿಸ್ತಾನ.
ಯೂಟ್ಯೂಬ್ ಹೋಗವ.
ಹ್ಮ್ ನಾಳೆ ನೋಡ್ರಿ ಒಟ್ಟ ಯೂಟ್ಯೂಬ್ದಾಗ ಆಟ್ರು ಸಬ್ಸ್ಕ್ರೈಬ್ ನಿಂದ್ರ.
ನಾನು ನಾಳೆ ನಾಳೆ ಬರ್ತೈತಿ.
ಇವ್ರು ನೋಡ್ರಿ ಗಜ ಆ, ವಿನಾಯಕ ಗಜಾನನ ಯುವಕ ಮಂಡಳ ಮಾಲಕರ ಮಾಲಕರು ಉಸ್ತುವಾರಿ ನಾವ್ ಮಾಲಕರ, ಹಾ ಕಮಿಟಿ ಮಾಲಕರ. ಸಾರಿ ಸರಿ ಸಾಕ. ಶ್ರೀ ವಿನಾಯಕ ಗಜಾನನ ಯುವಕ ಮಂಡಳ ಗಣೇಶ್ ರೀ. ಬರ್ರಿ ಗಾಯ್ಸ್, ನೆಕ್ಸ್ಟ್ ಗಣೇಶ್ ತೋರ್ಸನ್ ಗಾಯ್ಸ್. ಈ ಸಲ ನೋಡ್ರಿ ಒಬ್ಬ ಈ- ಈ ಗಣಪತಿ ತೋರ್ಸಾಕೊಂಡ್ರು. ಇದು ಅಂತ ಗಣಪತಿ ಅಂದ್ರೆ ಇದನ್ನ ನೋಡಬೇಕ ಗಾಯ್ಸ್. ಈ ಗಣಪತಿ ಒಬ್ಬ ಸಣ್ಣ ಸಣ್ಣ ಹುಡುಗರು ಮೇಳ ಮಾಡ್ಕೊಂಡ್ ಒಬ್ಬ ತಗೊಂಬಂದಾನ ಇದನ್ನ. ಅಂದ್ರ ಅವ ಸಣ್ಣ ಹುಡುಗ ಅದಾನ್ ಬಿಡ್ರಿ, ಇನ್ನ ನಮ್ಕಿಂತ ಸಣ್ಣ ಅದಾನು ಅವ ಒಬ್ಬ. When it's comes to ego, no one is better than him. ಹಂಗ ನೋಡ್ರಿ ಗಾಯ್ಸ್. ಗಾಯ್ಸ್ ಇದು ನೋಡ್ರಿ ಮಂಟಪ, ಇದೇ ಮಂಟಪದಾಗ ಐತಿ ಗಣೇಶ. ಬರ್ರಿ ಗಾಯ್ಸ್ ತೋರಿಸ್ತಾನ. ಗಾಯ್ಸ್ ಇದ್ ನೋಡ್ರಿ ಗ- ಗಜಕೇಶ್ವರಿ ಗಜಾನನ ಯುವಕ ಮಂಡಳ ಬಾವಿ.
ಬಾವಿ.
ಪ್ರವೀಣ್ ಒಡೆಯರ್ ಇವರೇ ನೋಡ್ರಿ, ಗ- ಶ್ರೀ ಚನ್ನ ಬಸವೇಂದ್ರ ಯುವಕ ಗಜಾನನ ಯುವಕ ಮಂಡಳ ಮಾಲಕರ. ಚಾಲೋ ಐತ, ತಲೆ ಕೆಡಿಸ್ಬೇಡ.
ಇಂದು ತೇಗಿತು ಆ ಜನಸಾಗರ, ಶಾಂತಿ ನೀಡಿತು ಶುಭ ಸಂಕ್ರಾಂತಿ.
ಗೈಸ್, ಇದು ನೋಡ್ರಿ, ಶ್ರೀ ಚನ್ನ ಋಷಭೇಂದ್ರ ಗಜಾನನ ಯುವಕ ಮಂಡಳ ಮುರ್ಕಿಬಾವಿ. ಹ್ಮ್ Guys, now it's time for last one, the special one. ಬರ್ರಿ ಗೈಸ್, ನೋಡು. ಶ್ರೀ ಧೀರ ಸನ್ಯಾಸಿ ಗಜಾನನ ಯುವಕ ಮಂಡಳ ಮುರ್ಕಿಬಾವಿ. ಬರ್ರಿ ಗೈಸ್. ಗೈಸ್, ಅಲ್ಲಿ ದೂರದಾಗ ಕಾಣ್ತಾ ಇದೆ ನೋಡ್ರಿ ಅದ. ಈಗ ಹೋಗುಣ ಅಲ್ಲಿ. ಇದು ನೋಡ್ರಿ ಬ್ಯಾನರ್. ಹಾ ಗಾಯ್ಸ್, ಏನಲ್ರಿ, the last one, the special one ಇಲ್ಲಿ ಐತ್ ನೋಡ್ರಿ ಗೈಸ್. ಬರ್ರಿ ನೋಡುನು. ಗೈಸ್, ಇದು ನೋಡ್ರಿ, the last one, the special one, Shri Dheera Sanyasi Gajanana Yuvaka Mandal Murkibavi. ಇದೆ ನೋಡ್ರಿ ಗೈಸ್ ಗಣೇಶ. ಇದು ಈ ವರ್ಷ ಟ್ವೆಂಟಿ ಫಿಫ್ತ್ ಇಯರ್ ಅಂತ ಫುಲ್ ಸೆಲೆಬ್ರೇಷನ್ ಮಾಡತಾರು. ಇವತ್ ನಾಟಕ ಐತಿ, ಆ ನಾಟಕನು ತೋರ್ಸ್ತೇನೆ ನಿಮಗ. ಬರ್ರಿ ಗೈಸ್, ಹೋಗೋಣ ಮನಿ ಕಡೆಯಿಂದ. ಗಾಯ್ಸ್ ನೋಡ್ರಿ, ಅದು ಎಲ್ಲ ಗಣೇಶ ನಮ್ಮ ಊರಾನು. ನಮ್ಮ ಊರಾಗ ಯಾವ್ದು ಬೆಸ್ಟ್ ಗಣೇಶ ಐತಿ ಅಂತ ಕಮೆಂಟ್ ಮಾಡ್ರಿ ಗೈಸ್. ಅಂದ್ರ ಯಾವ್ದ್ ಚಂದ ಐತಿ ನೋಡಾಕ, ಯಾವ್ದ್ ದೊಡ್ಡ ದೊಡ್ಡದೈತಿ ಅಂದಾಗ ದೊಡ್ಡದಂದ್ರು ದ್ಯಾಮಗುಡಿ ಗಣೇಶ ಐತಿ ಬಿಡ್ರಿ ದೊ- ದೊಡ್ಡದ. ಆದ್ರ ಚಂದ ಯಾವ್ದೈತಿ ಅನ್ನೋದು ಕಮೆಂಟ್ ಮಾಡ್ರಿ ಗೈಸ್. ಅಂಡ್ ಗಾಯ್ಸ್, ಹೃದಯಪೂರ್ವಕ ಧನ್ಯವಾದಗಳು ವಿಡಿಯೋನು ಪೂರ್ತಿ ನೋಡಿದ್ದಕ್ಕಾಗಿ. ಅಂಡ್ ಎಲ್ಲರಿಗೂ thank you so much. ಸಿಗುಣ್ರಿ guys, bye.